ಅದೊಂದು ಅನುಮಾನಾಸ್ಪದ ವಸ್ತು ರಾಷ್ಟ್ರೀಯ ತನಿಖಾಧಿಕಾರಿಗಳ ತಲೆಕೆಡಿಸಿದೆ. ಕಳೆದ ಏಳೆಂಟು ದಿನಗಳಿಂದಲೂ ಆರೋಪಿಯನ್ನ ತೀವ್ರ ವಿಚಾರಣೆ ಮಾಡ್ತಿದ್ದಾರೆ. ಆದರೆ ಆತನ ವರ್ತನೆಯೇ ತನಿಖಾಧಿಕಾರಿಗಳಿಗೆ ದಿಗಿಲು ಮೂಡಿಸಿದೆ.
ಥಣಿಸಂದ್ರದಲ್ಲಿ ಬಾಲ್ ಮಾದರಿಯ ಸ್ಫೋಟಕ ಪತ್ತೆ ಪ್ರಕರಣ. ಸಿಗರೆಟ್ ಅಂಗಡಿ ಬಳಿ ಬಾಂಬ್ ಇಡಲು ನಡೆದಿತ್ತು ಸಂಚು. ಮಾರ್ಚ್ ಇಪ್ಪತ್ತೊಂದು ಥಣಿಸಂದ್ರದ ಮುಖ್ಯ ರಸ್ತೆಯಲ್ಲಿ ಇರುವ ಶ್ರೀದೇವಿ ವೈಭವ್ ಹೋಟೆಲ್ನ ಕೆಲಸಗಾರನಾಗಿದ್ದ ಈ ಅಬ್ದುಲ್ ರೆಹಮಾನ್ ಅವತ್ತು ಅರೆಸ್ಟ್ ಆಗಿದ್ದ. ಯಾಕಂದ್ರೆ ಈತನ ಬಳಿ ಬಾಲ್ ಮಾದರಿಯ ಹ್ಯಾಂಡ್ ಗ್ರೆನೇಡ್ ಪತ್ತೆಯಾಗಿತ್ತು. ಬಳಿಕ ಆರೋಪಿಯನ್ನ ಬಂಧಿಸಲಾಗಿತ್ತು. ವಿಷಯ ತಿಳಿತಾ ಇದ್ದಂತೆ ಎನ್ಐಎ, ಐಎಸ್ಟಿ, ಸಂಪಿಗೆಹಳ್ಳಿ ಪೊಲೀಸರು ಆರೋಪಿಯನ್ನ ವಿಚಾರಣೆ ನಡೆಸ್ತಾ ಇದ್ದಾರೆ. ಎಂಟು ದಿನಗಳ ವಿಚಾರಣೆಯಲ್ಲಿ ಅಬ್ದುಲ್ ರೆಹಮಾನ್ ಅನೇಕ ವಿಷಯಗಳನ್ನ ಹೊರಹಾಕಿದ್ದು ಬೆಚ್ಚಿ ಬೀಳಿಸುವಂತಿದೆ. ಥಣಿಸಂದ್ರದ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಆರೋಪಿ ಪ್ಯಾಲೇಸ್ ಗ್ರೌಂಡ್ ಬಳಿನೇ ಹೆಚ್ಚಾಗಿ ಇರ್ತಾ ಇದ್ದ ಅನ್ನೋದು ಗೊತ್ತಾಗಿದೆ. ಅಲ್ಲೇ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದ್ದ ಅಬ್ದುಲ್ಗೆ ಅನಾಮಿಕನೊಬ್ಬ ಬಾಲ್ ರೀತಿಯಲ್ಲಿ ಇರುವ ಬಾಂಬ್ ಕೊಟ್ಟಿದ್ದಾನೆ. ಆದ್ರೆ ಆತನ ಹೆಸರನ್ನ ಒಮ್ಮೊಮ್ಮೆ ಒಂದೊಂದು ರೀತಿ ಹೇಳ್ತಾ ಇದ್ದಾನೆ. ಮೂರ್ನಾಲ್ಕು ಹೆಸರುಗಳನ್ನ ಬಾಯ್ಬಿಟ್ಟಿರುವ ಆರೋಪಿ ಸಿಗರೆಟ್ ಅಂಗಡಿ ಹತ್ರ ಬಾಂಬ್ ಇಡೋದಕ್ಕೆ ಸೂಚಿಸಿದ್ರು ಅಂತ ಹೇಳಿದ್ದಾನೆ. ಇನ್ನು ಪ್ಯಾಲೇಸ್ ಗ್ರೌಂಡ್ ನಿಂದ ಆಟೋದಲ್ಲಿ ರಾಜಣ್ಣ ಎನ್ನುವವರ ಜೊತೆ ಆರೋಪಿ ಥಣಿಸಂದ್ರಕ್ಕೆ ಹೋಗಿದ್ದಾನೆ. ಹೀಗಾಗಿ ಈ ಆಟೋ ಡ್ರೈವರ್ ಮತ್ತು ಆರೋಪಿಯನ್ನ ಥಣಿಸಂದ್ರಕ್ಕೆ ಕರೆದೊಯ್ದು ರಾಜಣ್ಣ ಸೇರಿದಂತೆ ಮೂವರನ್ನ ವಿಚಾರಣೆ ನಡೆಸಲಾಗ್ತಾ ಇದೆ. ಏಪ್ರಿಲ್ ಒಂದರ ತನಕ ಆರೋಪಿ ಕಸ್ಟಡಿಯಲ್ಲಿ ಇದ್ದು ವಿಚಾರಣೆ ಮುಂದುವರಿತಾ ಇದೆ. ಆದ್ರೆ ಆರೋಪಿ ವರ್ತನೆ, ಅಸ್ಪಷ್ಟ ಹೇಳಿಕೆಗಳಿಂದ ಪೊಲೀಸರಿಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಹಾಗಂತ ಆರೋಪಿ ಹೇಳುವ ವಿಷಯವನ್ನ ನೆಗ್ಲೆಕ್ಟ್ ಮಾಡುವ ಹಾಗಿಲ್ಲ. Shivaprasad, T V nine, Bengaluru.